ಅಲ್ಲ ಪರ್ಟಿಕ್ಯುಲರ್ಲಿ ಒಂದು ಹೆಣ್ಣಿಗೆ ಅಂತ ರಿಲೇಟ್ ಮಾಡೋಕ್ಕೆ ಆಗಲ್ಲ ಅದನ್ನೇ ಹೇಳಿದ್ನಲ್ಲ ಭಾರತದಲ್ಲಿರ್ತಕ್ಕಂಥ ಅಷ್ಟು ಹೆಣ್ಣು ಮಕ್ಕಳನ್ನ ರೀಪ್ರೆಸೆಂಟ್ ಮಾಡೋ ಅಂಥ ಕ್ಯಾರೆಕ್ಟರ್ ಇವರು ಹೆಣ್ಣಿನ ಕ್ಯಾರೆಕ್ಟರ್ ಅದರಲ್ಲೂ ಶೋಷಣೆಗೆ ಒಳಗಾದವರು ದೌರ್ಜನ್ಯಕ್ಕೆ ಒಳಗಾದಂಥ ಹೆಣ್ಣಿನ ಪಾತ್ರವನ್ನು ರಿಪ್ರೆಸೆಂಟ್ ಮಾಡೋಂಥ ಕ್ಯಾರೆಕ್ಟರ್ ಸೊ ಇಲ್ಲಿ ಅವರ ತುಣುಕುಗಳನ್ನು ಯಾಕೆ ನಾವು ಬಳಸಿರೋದಂತಂದರೆ ಈಗ ಸಿ ನ್ಯಾಯ ಸಿಗದೇ ಇರೋದಿದೆಯಲ್ಲ ಅದು ಒಂದು ದೊಡ್ಡ ಅನ್ಯಾಯ ನಾವು ಅವ್ರನ್ನ ಬರೀ ರೇಪ್ ವಿಕ್ಟಿಮ್ಸ್ ಆಗಿ ನೋಡೋದಲ್ಲದೆ ದೇರ್ ಇಸ್ ಒನ್ ಮೋರ್ ಫ್ಯಾಕ್ಟರಿ ವಿಕ್ಟಿಮ್ ಆಗಿರೋದು ಅದು ಡಿಲೇಟ್ ಜಸ್ಟಿಸಿಗೆ ಸೊ ಆ ಫ್ಯಾಕ್ಟ್ರೀಸಿಗೆ ಒಳಗಾದಂಥ ವ್ಯಕ್ತಿಗಳಲ್ಲಿ ಒಂದಷ್ಟು ಎಕ್ಸಾಂಪಲ್ಸ್ ಅಂತ ನಾವು ಇಟ್ಕೊಂಡಿರೋದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಈಗ ಎಲ್ಲ ಒಂದು ಕಡೆ ಮರ್ತೋಗ್ಬಿಡ್ತೀವಿ ಯಾವುದೋ ಒಂದು ಕ್ಯಾಂಪೇನಿಂಗ್ ನಡೆಯುತ್ತೆ ಅವ್ರ ಬಗ್ಗೆ ಮಾತಾಡ್ತೀವಿ ಆಮೇಲೆ ಹೋಗ್ಬಿಡುತ್ತೆ ಅದು ನಿರಂತರವಾಗಿ ಆ ಹೋರಾಟಗಳು ಜಾಗೃತಿಯಾಗಿರಬೇಕು ಅದು ಆ ಹೋರಾಟ ನಡೀತಾನೆ ಇರಬೇಕು ನೆನಪು ಸರಿ ಯಾವಾಗ ಈಗ ನಾವು ಸ್ಪೀಡಾಗಿ ಹೋಗ್ತಾ ಇರ್ತೀವಿ ಅಲ್ಲೊಂದು ಸ್ಪೀಡ್ ಬ್ರೇಕರ್ ಇರುತ್ತೆ ನಮಗದನ್ನ ಆಪ್ಸುತ್ತೆ ಅಲ್ಲಿ ಅಂದರೆ ಸ್ಪೀಡಾಗಿ ಹೋಗಬಾರ್ದು ಅನ್ನೋದು ಅಥವಾ ಒಂದು ಸಿಗ್ನಲ್ ಇರುತ್ತೆ ಅಥವಾ ನಾವು ಯಾವುದೇ ಒಂದು ನಾವು ಪ್ರಯಾಣ ಮಾಡಬೇಕಾದ್ರೆ ಒಂದೊಂದು ಪ್ರತಿಯೊಂದು ಸಲ ನೆನ್ಪಿ ಹೋರ್ಡಿಂಗೇ ನೋಡ್ತೀವಿ ಒಂದು ಪ್ರಚಾರ ಸಿನಿಮಾ ಮಾಡಬೇಕಾದ್ರೆ ಅದು ಯಾವಾಗಲೂ ಇರೋ ಇರೋದಕ್ಕೆ ಒಂದು ಒಂದು ಫ್ಯಾಕ್ಟರ್ ಅದು ಸೊ ಹಾಗೆ ನಾವು ಇದರಲ್ಲಿ ಸರಿಯಾದ ಟೈಮಲ್ಲಿ ಜಸ್ಟಿಸ್ ಸಿಗದೇ ಇರೋಂಥ ವ್ಯಕ್ತಿಗಳನ್ನು ನಾವು ಬೆಳೆ ಬಳಸಿರೋದು ಯಾಕಂದರೆ ನಮ್ಮ ಸಿನಿಮಾ ಮುಖಾಂತರ ಅವ್ರ ನೆನಪಲ್ಲಿ ಇರಲಿ ಅಂದ್ರೆ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ ನ್ಯಾಯ ಸಿಗ ತಡ ಆಗ್ತಾ ಇದೆ ಅನ್ನೋದು ನಮ್ಮ ಮುಖಾಂತರ ಒಂದು ನೆನಪು ಒಂದು ಎಚ್ಚರಿಕೆ ಅದು ಸರ್ಕಾರಕ್ಕೆ ಸಿಗುತ್ತೋ ನ್ಯಾಯಾಂಗ ವ್ಯವಸ್ಥೆಗೆ ಸಿಗುತ್ತೋ ಅದು ಜನರಿಗೆ ಬಳಸಿ ಅದರಿಂದ ನಾವು ಪ್ರಚಾರ ತಗೊಳ್ಳಬೇಕು ಅನ್ನೋದು ಉದ್ದೇಶ ಅಲ್ಲ ಒಂದು ಸಿನಿಮಾ ಮುಖಾಂತರ ಒಂದು ಧ್ವನಿ ಎತ್ತ ತರ ಆಗ್ಲಿ ಅವ್ರ ಪರವಾಗಿ ಅನ್ನೋದು ಒಂದು ಉದ್ದೇಶ ಒಂದು ಬೆಂಬಲ ಅಷ್ಟೇ ಸೌಜನ್ಯ ಕೇಸ್ ಲಾಸ್ಟ್ ಮಿನಿಟ್ ಎಡಿಕ್ಷನ್ ಯೂಟ್ಯೂಬರ್ ಎಷ್ಟೇ ಪ್ರಯತ್ನ ಪಟ್ಟರು ಜಸ್ಟ್

ಸೊ ಆ ತೆಗೆದಿರೋ ವಿಚಾರ ನಮಗೆ ಗೊತ್ತಿದೆ ತೆಗೆದಾದ್ಮೇಲೆ ಇಲ್ಲ ಸಿನಿಮಾ ಒಂದು ಒಳ್ಳೆ ಪ್ರಯತ್ನಕ್ಕೆ ಹೋಗ್ತಾ ಇದೀವಿ ಒಂದು ಹೆಣ್ಣನ್ನು ಪ್ರತಿಬಿಂಬಿಸುವಂತ ಒಂದು ಕ್ಯಾರೆಕ್ಟರ್ ಮಾಡ್ತಿದೀವಿ ಆ ಸಿನಿಮಾ ಒಂದು ಅವೇರ್ನೆಸ್ಗೆ ಇಡ್ತಾ ಇರಬೇಕಾದ್ರೆ ಸಮಾಜದಲ್ಲಿ ಈಗ ಜನ ಅದಕ್ಕೆ ರಿಲೇಟ್ ಆಗಿ ಅದ್ರ ಅರ್ಥ ಮಾಡ್ಕೊಂಡಿರ್ತಾರೆ ಅಂದ್ರೆ ಅವ್ರಿಗೆ ಆ ಫ್ಯಾಮಿಲಿ ಆ ಮಾನಸಿಕ ಒತ್ತಡ ಎಷ್ಟು ಹೋಗಿರ್ತಾರಲ್ಲ ಅಂದ್ರೆ ಇವಾಗ ಕೇಸಿಗೆ ಕೇಸ್ ದಾಖಲೆ ಆಗೋದಕ್ಕೂ ನ್ಯಾಯ ಸಿಗೋದಕ್ಕೂ ಮಧ್ಯದಲ್ಲಿ ಸಾಕಷ್ಟು ಗ್ಯಾಪ್ ಇರುತ್ತೆ ಆ ಮಧ್ಯದಲ್ಲಿ ಆ ವಿಕ್ಟಿಮ್ ಮತ್ತೆ ಆ ವಿಕ್ಟಿಮ್ ಫ್ಯಾಮಿಲಿ ಪಟ್ಟಂತ ಮಾನಸಿಕ ಒತ್ತಡ ಇರುತ್ತಲ್ಲ ಅದು ಯಾರು ಗಮನಿಸಲ್ಲ ಸೊ ನಾವು ವಿಚಾರ ಮಾಡಿದ ಆ ಅಂದ್ರೆ ಫಸ್ಟ್ ಇಟ್ವಿ ಅವೆಲ್ಲ ಫೋಟೋಸ್ಗಳನ್ನ ಮತ್ತೆ ತೆಗೆದ್ವಿ ತೆಗೆದಾದ್ಮೇಲೆ ನಮಗೆ ಬಂದಿದ್ದು ಆ ಮಾನಸಿಕ ಒತ್ತಡ ಫ್ಯಾಮಿಲಿ ಏನಾಗ್ತಾ ಇರತ್ತಲ್ಲ ಅದು ನೆನಪಾಗಬೇಕು ಜನರಿಗೆ ನಾಟ್ ಓನ್ಲಿ ಟು ದಿ ಫ್ಯಾಮಿಲಿ ಆಮೇಲೆ ಆ ಫ್ಯಾಮಿಲಿ ನಾವು ನಾವು ಇದೀವಿ ಅನ್ನೋದು ಗೊತ್ತಾಗಬೇಕು ಅಟ್ ದ ಸೇಮ್ ಟೈಮ್ ಫ್ಯಾಮಿಲಿಗೆ ಆ ಅಂದ್ರೆ ಜನಕ್ಕೆ ನ್ಯಾಯಾಂಗ ವ್ಯವಸ್ಥೆಗೆ ಅದು ಆ ವಿಷಯ ಗೊತ್ತಾಗ ನೆನ್ಪಲು ಸದಾ ಕಾಡ್ತಾ ಇರಬೇಕು ಅನ್ನೋದು ಒಂದು ಉದ್ದೇಶದಿಂದ ಮತ್ತೆ ತಿರ್ಗಾ ಇಟ್ಟಿದ್ದಿದೆ

ನಾನು ನಿಮಗೊಂದು ಹೇಳ್ತೀನಿ ಇದು ಮೊದಲನೇ ಸಲ ಒಂದು ಸಿನಿಮಾ ಬಂದಿದೆ ಅಂತ ಹೇಳ್ತಿಲ್ಲ ನಾನು ಆದರೆ ನೋಡಿ ಒಂದು ಹೆಣ್ಣು ಯಾವುದೇ ರೀತಿಯ ಒಂದು ಒಂದು ಅಪಚಾರಕ್ಕೆ ಒಳಗಾಗ ಒಳಗಾದಾಗ ಶಿ ಬಿಕಮ್ಸ್ ಅನ್ ಅನ್ಕಂಫರ್ಟಬಲ್ ಪ್ರೆಸೆನ್ಸ್ ಇನ್ ರಿಯಲ್ ಲೈಫ್ ಆಲ್ಸು ತಂದೆ ತಾಯಿಗೆ ಒಂದು ಅನ್ಕಂಫರ್ಟಬಲ್ ಪ್ರೆಸೆನ್ಸ್ ಒಂದು ಸ್ಟಿಗ್ಮಾ ಅಂತ ಹೇಳ್ತೀವಲ್ಲ ಆ ಥರದ್ದು ಒಂದು ಕಳಂಕ ಹೊತ್ಕೊಂಡು ಬಂದಂಗೆ ಇರ್ತದೆ ಆಲ್ದೋ ಶಿ ಇಸ್ ಎಕ್ಟಿಮ್ ಆಕೆ ಆಕೆಯೇ ಒಂದು ಕಳಕ್ಕೆ ಹೊತ್ಕೊಂಡು ಮನೇಲಿ ಇದ್ದಂಗೆ ಇರುತ್ತೆ ತಂದೆ ತಾಯಿಗೆ ಡಿಸ್ಕಂಫರ್ಟ್ ಗಂಡ ಮಕ್ಕಳಿಗೆ ಡಿಸ್ಕಂಫರ್ಟ್ ಈ ಥರದ್ದು ಇರುತ್ತೆ ಸೊ ನಾವು ಸಿನಿಮಾದಲ್ಲಿ ಮಾಡಬೇಕಾದ್ರೂ ಅಂಥ ಕ್ಯಾರೆಕ್ಟರ್ಗೆ ಏನು ಮಾಡ್ತೀವಿ ನಾವು ಯೂಶುವಲ್ಲಿ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಅಂಥ ವ್ಯಕ್ಟಿಮ್ನ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಬಿಟ್ಬಿಡ್ತೀವಿ ಅಥವಾ ಅವಳು ಸತ್ಯ ಹೋಗ್ಬೇಕು ಆ ಥರ ಯಾಕೆ ಬಿಕಾಸ್ ಶೀ ಈಸ್ ಅನ್ ಅನ್ಕಂಫರ್ಟಬಲ್ ಪ್ರೆಸೆನ್ಸ್ ಇನ್ ಅವರ್ ಇನ್ ಅವರ್ ಸೈಕಾಲಜಿಕಲ್ ಸೆಟಪ್ ನಮ್ಮ ಸಮಾಜದಲ್ಲಿ ಅಂಥ ವಿಕ್ಟಿಮ್ನ ನಾವು ನಿಭಾಯಿಸೋದಕ್ಕೆ ಕಷ್ಟ ಇದೆ ನಮಗೆ ಆದರೆ ಒನ್ ಆಫ್ ದ ರೇರ್ ಫಿಲ್ಮ್ಸ್ ಕೆಲವು ಕಡೆ ಹಿಂದೆ ಬಂದಿದೆ ಆದರೆ ಒನ್ ಆಫ್ ದ ರೇರ್ ಫಿಲ್ಮ್ಸ್ ದ ವಿಕ್ಟಿಮ್ ಇಸ್ ದೇರ್ ಟು ಫೈಟ್ ಇಟ್ ಈಸ್ ಎ ಯುನೀಕ್ ಥಿಂಗ್ ಅದಕ್ಕೆ ನಿಮ್ ಈಗ ಅವರು ಅದು ಆ ಕೇಸಸ್ ನಿಮ್ಮ ತಲೆಯಲ್ಲಿರೋದ್ರಿಂದ ಈ ಪ್ರಮೋಷನ್ ಕಾಣಿಸಿದ್ದಕ್ಕೆ ನಿಮ್ಗೊಂದು ಅಭಿಪ್ರಾಯ ಇರ್ಬೋದು ಆ ಥರದ್ದಲ್ಲ ಇದು ಸಿನಿಮಾ ಆಕೆ ಯಾರು ವಿಕ್ಟಿಮ್ ಆಗಿರ್ತಾಳೋ ಅವಳು ವಿಕ್ಟಿಮ್ ಆಗಿ ಉಳಿಯೋದಿಲ್ಲ ಈ ಸಿನಿಮಾದಲ್ಲಿ ಸಿಸ್ಟಮ್ ಮನೆಯಲ್ಲಿ ಸರಿಗಿರ್ಬೇಕು ಬೀದಿಯಲ್ಲೂ ನಾವು ಸರಿಗಿರ್ಬೇಕು ಅದೆಲ್ಲ ಇದೆ ಸಿನಿಮಾದಲ್ಲಿ ನಾವು ಯಾರ್ಯಾರು ವಿಕ್ಟಿಮ್ನ ನೋಡಿದಾಗ ನಾವು ಹೆಂಗ್ ಬಿಹೇವ್ ಮಾಡಬೇಕು ಇಟ್ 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 ನೋ ಪರ್ಟಿಕ್ಯುಲರ್ ಯು ಎ ಇನ್ ದಿಸ್ ಕೇಸ್ ಪರ್ಟಿಕ್ಯುಲರ್ ಸ್ಟೋರಿ ಟು ಗಿವ್ ದ ಅವೇರ್ನೆಸ್ ಏನಾಗುತ್ತೆ ರವಾಂಡಲ್ಲಿ ಮುನ್ನೂರು ಸಾವಿರ ಜನ ಸತ್ರು ಅಂತ ಬಂದ್ರೆ ನಾನು ಪೇಪರ್ ನಲ್ಲಿ ಹನ್ನೊಂದನೇ ಪೇಜಲ್ಲಿ ನೋಡಿದೀನಿ ಐ ಟಿ ಮಿಸ್ಟೇಟ್ ಬರೆದು ಆದ್ರೆ ನಿಮಗೆ ಪರಿಚಯ ಇರುವ ವ್ಯಕ್ತಿ ಅಲ್ಲಿ ಸತ್ರು ಅಂತ ಅಂದ್ರೆ ಫ್ರಂಟ್ ಪೇಜಲ್ಲಿ ಬರ್ತದ ಯಾಕೆಂದ್ರೆ ನಿಮಗೆ ಒಂದು ಸ್ಟೋರಿ ಅದು ಬ್ಯಾಕ್ ಸ್ಟೋರಿ ಅದೆಲ್ಲ ಅರ್ಥ ಆದಾಗ ನೀವು ಅದಕ್ಕೆ ನೀವು ಸ್ಪಂದಿಸೋದಕ್ಕೆ ನಿಮ್ಗೆ ಆಗುತ್ತೆ ನಾನು ಜಾಸ್ತಿ ಹೇಳಬಾರ್ದು ನಾನು ಇಷ್ಟು ಯಾಕೆ ಹೇಳ್ತೀನಿ ಅಂದರೆ ಇಟ್ ಈಸ್ ನಾಟ್ ಲೈಕ್ ಇದನ್ನು ಕಮರ್ಷಿಯಲ್ ಆಗಿ ಬಳಸ್ಕೊಳ್ಳೋಕ್ಕಾಗತ್ತೆ ಅನ್ನೋ ಥರದ್ದಲ್ಲ ಕಷ್ಟ ಕಟ್ಕೊಂಡು ಮಾಡಿರೋದು ಸಿ ಯು ಯು ಕೆನ್ ನೀವೇ ಮನಸ್ಸಲ್ಲಿ ಯೋಚನೆ ಮಾಡಿ ನೀವೆಲ್ಲ ಸಿನಿಮಾ ನೋಡೋರು ತುಂಬ ಒಂದು ವಿಕ್ಟಿಮ್ ತಾನೇ ನಿಂತು ಹೋರಾಟ ಮಾಡೋ ಥರದ್ದು ಸಿನಿಮಾನ ಕಥೆನ ಎಷ್ಟು ನೋಡಿರ್ಬೋದು ಈ ಮೂವತ್ತು ವರ್ಷದಲ್ಲಿ ನೋಡಿ ಯೋಚನೆ ಮಾಡಿ ನಿಮಗೆ ಗೊತ್ತಾಗುತ್ತೆ ಇಟ್ಸ್ ವೆರಿ ಡಿಫ್ರೆಂಟ್ ಐಡಿಯಾ ಆಫ್ ಆಫ್ ಎ ಹ್ಯಾಂಡ್ಲಿಂಗ್ ನಾಟ್ ಎಸ್ ಜಸ್ಟ್ ಯು ರೆಸ್ಪಾನ್ಸ್ ಇಲ್ಲ ನೀವು ಅದೇ ಅದೇ ಪ್ರಶ್ನೆ ತಿರುಗಿ ಪರಿಚಯ ಒಂದು ಚಿಕ್ಕದಾಗಿ

ಅಂಡ್ ಬಹುಶಃ ನಿಮ್ಗೂ ಈ ತರದ ಇನ್ಸಿಡೆಂಟ್ ಗಳಾಗಿರುತ್ತೆ ಇಲ್ಲಿ ಕೂತಿರೋ ಎಲ್ಲ ಹೆಣ್ಮಕ್ಳಿಗೂ ಒಂದ್ ಸಣ್ಣ ಮಟ್ಟದಲ್ಲಾದ್ರು ಏನಾದ್ರೂ ಒಂದು ಇನ್ಸಿಡೆಂಟ್ ಆಗಿರುತ್ತೆ ನಿಮ್ ಲೈಫಲ್ಲಿ ಏನೋ ಅಹಿತಕರವಾದ ಒಂದು ಘಟನೆ ಐ ತಿಂಕ್ ದಟ್ ವಾಸ್ ಎನಫ್ ಫಾರ್ ಮಿ ಟು ಇಮ್ಯಾಜಿನ್ ಅದು ಯಾವುದು ರೆಫರೆನ್ಸ್ ಅಂತಿಲ್ಲ ಬಟ್ ಡೆಫಿನೆಟ್ಲಿ ಯಾವ್ದೇ ನಾವು ನ್ಯೂಸ್ ಅಲ್ಲಿ ನೋಡಿದಾಗ್ಲೂ ಒಂಥರ ಮನ್ಸ್ ಕಿರ್ಚದಂಗ್ ಹಾ ಹಾ ಅಂದ್ರೆ ದಟ್ ಇಸ್ ಧೇರ್ ಅಲ್ಲ ಮೇಡಮ್ ಹಿಂದೆ ಎಷ್ಟೆಷ್ಟೆಲ್ಲ ಆಗಿರೋದು ಡೆಫಿನೆಟ್ಲಿ ಅದು ಕಿರುಚದಂಗ್ ಆಗುತ್ತೆ ಕೋಪ ಬರುತ್ತೆ ಆ್ಯಂಡ್ ಇಫ್ ಯು ಇಫ್ ಅನ್ನ ಆ್ಯಕ್ಟರ್ ಅದನ್ನ ಇಮ್ಯಾಜಿನ್ ಮಾಡಿಕೊಂಡು ನನಗೆ ನನ್ನ ಲೈಫಲ್ಲಿ ಏನೋ ಒಂದು ಆಗ್ತದೆ ಅಂದಾಗ ಯು ಫೀಲ್ ಮೋರ್ ಕನೆಕ್ಟೆಡ್ ಟು ಇಟ್ ಇಲ್ಲ ಅಂತಂದ್ರೆ ನಾವು ನ್ಯೂಸಲ್ಲಿ ನೋಡಿದಾಗ ನಾವು ಎಷ್ಟು ಶಾಪ ಹಾಕೋತೀವಿ ಬೈಕೋತೀವಿ ನಮ್ಗೆ ಸಿಕ್ಕಿದ್ರೆ ನಾವು ಏನಾದರೂ ಮಾಡ್ಬಿಡ್ಬೇಕು ಅಂತ ಅನ್ಸುತ್ತೆ ಬಟ್ ಆ ಎಲ್ಲ ಇಟ್ ಇನ್ ಪುಟ್ಟಿಟ್ಟನ್ನು